ನಿನ್ನೆ ಸುವರ್ಣಹಳ್ಳಿ ಪರಮ ಪೂಜ್ಯರ ನೇತೃತ್ವದಲ್ಲಿ ಬೆಳ್ದಿರುವ ಬಗ್ಗೆ ಒಂದು ಸಮಯ ಸಭೆಯನ್ನು ಮಾಡಿದ್ದಾರೆ ಮತ್ತು ಯೋಜನೆಗೆ ಆಕ್ಷೇಪ ನಾವು ಆ ಭಾಗದ ಜನರು ಮತ್ತು ಗುರುಗಳ ಭಾವನೆಯನ್ನು ಗೌರವಿಸ್ತೀವಿ ಆದರೆ ಕೆಲವು ತಪ್ಪು ಕಲ್ಪನೆಯಿಂದ ವಿರೋಧ ಮರ ಬೇಡ ಅನ್ನುವಂಥ ಒಂದು ಮನವಿಯನ್ನು ಆಧಾರಪೂರ್ವ ಈ ಯೋಜನೆ ಇವತ್ತಿಂದ ಅಲ್ಲ ಸುಮಾರು ಮೂವತ್ತು ವರ್ಷದಿಂದ ಎನ್ ಡಬ್ಲ್ಯೂ ಡಿ ಎನ್ ನಡಿರುವ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಅಥಾರಿಟಿ ದಕ್ಷಿಣ ಭಾರತದಲ್ಲಿ ಮೂರು ಪ್ರಮುಖ ನದಿ ಜೋಡಣೆಯಲ್ಲಿ ಇದು ಒಂದು ಕೂಡ ಅಂತ ಅವಾಗೆ ದೋಡಿಸಿದ್ದಾರೆ ಈಗಿರೋ ರಾಜಕಾರಣಿಗಳು ಯಾರು ಕೂಡ ರಾಜಕಾರಣ ಗೆ ಇರಲಿಲ್ಲ ಆ ದೂರದೃಷ್ಟಿ ಇಟ್ಕೊಂಡು ಈ ರಾಷ್ಟ್ರದ ನೀರಿನ ಸಂಪತ್ತನ್ನು ಸದ್ಬಳಕೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿರುವಂಥ ಯೋಜನೆ ಇದು ಮೊದಲೇ ಎರಡನೇದು ಮೊದಲನೇ ಯೋಜನೆಗೆ ಈಗಿನ ಯೋಜನೆಗೆ ಪರಿಷ್ಕರಣೆ ಆಗಿದೆ ಬದಲಾವಣೆಯೂ ಆಗಿದೆ ಯಾವುದೇ ರೀತಿಯ ದೊಡ್ಡ ಡ್ಯಾಮ್ ಕಟ್ಟುವಂಥ ಯೋಜನೆಯನ್ನು ಕೈಬಿಟ್ಟು ಈಗ ಲಿಫ್ಟ್ ಮುಖಾಂತರ ಅಂದರೆ ಸಣ್ಣ ಬ್ಯಾರೇಜ್ ಮಾಡಿ ಲಿಫ್ಟ್ ಮುಖಾಂತರ ಮಾಡೋದರಿಂದ ಯಾವುದೇ ದೊಡ್ಡ ಪ್ರಮಾಣದ ದೇಶವೂ ಮುಳುಗಡೆ ಆಗೋದಿಲ್ಲ ಪರಿಸರಕ್ಕೂ ಹಾನಿ ಅಷ್ಟೇ ಈಗಿನ ಒಂದು ಅಂದಾಜಿನ ಪ್ರಕಾರ ಕೇವಲ ಟೆನ್ ಪರ್ಸೆಂಟ್ ಈಂಡು ಬಡ್ತಿಯಲ್ಲಿ ಟೆನ್ ಪರ್ಸೆಂಟ್ ಈಂಡನ್ನು ಮಾತ್ರ ನಾವು ತಗೋಬೇಕನ್ನುವಂಥ ಚಿಂತನೆ ಅದು ಮಳೆಗಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಹೀಗಾಗಿ ನದಿ ಪಾತ್ರದ ನೀರು ಮತ್ತು ನೀರಿನ ಒಂದು ಏನು ಒಟ್ಟು ಹರಿವಿದೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಹೀಗೆ ಹಲವಾರು ವಿಚಾರಗಳಿದ್ದಾವೆ ಅದೇನೇ ಇರಲಿ ಡಿ ಪಿ ಆರ್ ಆಗಬೇಕು ಡಿ ಪಿ ಆರ್ ಆದಮೇಲೆ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಸ್ಟಡಿ ಮಾಡ್ತಾರೆ ಪರಿಸರದ ಸ್ಟಡಿ ಮಾಡ್ತಾರೆ ಆವಾಗ ಫಾರೆಸ್ಟದ್ದು ಕೂಡ ಸ್ಟಡಿ ಆಗುತ್ತೆ ಆವಾಗ ಹಿಯರಿಂಗ್ ಆಗುತ್ತೆ ಆವಾಗ ಸಾಧಕ ಬಾಧಕಗಳನ್ನು ಅವರೆಲ್ಲ ನೋಡ್ತಾರೆ ಅದಕ್ಕೆ ಎಲ್ಲ ಪ್ರಕ್ರಿಯೆಗಳಿದ್ದಾವೆ ಪ್ರಕ್ರಿಯೆಗಳು ಆದಾಗಲೇ ಸತ್ಯ ಕರೆಕ್ಟಾಗಿ ಬರ್ತವೆ ನಾನು ಕಳ್ಕಳಿ ವಿನಂತಿಯನ್ನು ಪರಮಪೂಜರಿಗೆ ಮತ್ತು ಅಲ್ಲಿಯ ಜನರಿಗೆ ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು ಇಷ್ಟ ದಯವಿಟ್ಟು ಸಹಕಾರ ಮಾಡಿ ಆ ಒಂದು ಯೋಜನೆಯ ಪೂರ್ಣವಾಗಿರುವಂಥ ವಿವರಗಳು ಬಂದಾಗ ಆ ಸಂದರ್ಭ ಬಂದಾಗ ಅಧಿಕಾರಿಗಳು ಮತ್ತು ಪರಿಣಿತರು ಅದರ ಬಗ್ಗೆ ತೀರ್ಮಾನವನ್ನು ಮಾಡ್ತಾರೆ ನೀರಿನ ಸಂಪತ್ತು ಸದ್ಬಳಕೆ ಆಗಲಿ ಮತ್ತು ಇನ್ನೊಂದು ಕಡೆ ಈ ಭಾಗದಲ್ಲಿ ನೀರೇ ಇಲ್ದಿರುವಂಥ ನಮ್ಮ ಪರಿಸ್ಥಿತಿ ಇದೆ ಇಲ್ಲಿ ನಮಗೆ ಕುಡಿಯೋಕ್ಕೆ ನೀರು ಕೂಡ ಭಾಳಷ್ಟು ಸಂದರ್ಭಗಳಲ್ಲಿ ನಮ್ಮ ಸಮಸ್ಯೆ ಆಗ್ತಾ ಇದೆ ನಾವು ತಾವು ಮಳೆಗಾಲದಲ್ಲಿ ಏನು ನೀರನ್ನು ನಾವು ತಗೋತೇವೆ ಅದನ್ನು ಹಿಡಿದಿಟ್ಟು ಬೇಸಿಗೆ ಕಾಲದಲ್ಲಿ ಉಪಯೋಗ ಮಾಡಿಕೊಳ್ಳುವಂಥ ಚಿಂತನೆಯನ್ನು ಮಾಡಿದ್ದೇವೆ ನೀರು ಕುಡಿಯೋ ನೀರಿಗೆ ನೀರಾವರಿಗೆ ಬರ ಪ್ರದೇಶ ಆಗಿರೋಂಥದ್ದಕ್ಕೆ ಈ ಆ ಭಾಗದಲ್ಲಿ ನಮಗೆ ಈ ನೀರು ಬಗ್ಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಇದು ಮಾಡಿರುವಂಥ ಮತ್ತು ಒಬ್ರಿಗೊಬ್ರು ಸಹಕಾರ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲ ಅಂತ ವಿನಂತಿಯನ್ನು ನಾನು ಮಾಡ್ತೇನೆ ಈ ಯೋಜನೆ ಆಗೋದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ ಈ ಬರಪೀಡಿತ ಹಾವೇರಿ ಮತ್ತು ಇತರ ಜಿಲ್ಲೆಗಳಿಗೆ ಅನುಕೂಲ ಆಗ್ತದೆ ಅಂತ ನಾನು ಇಷ್ಟು ಮಾತನಾಡಿಸ್ತೇನೆ ಸರ್ ಈಗ ದೆಹಲಿಯಲ್ಲಿ ಓಟ್ ಅಭಿಯಾನದ ವಿರುದ್ಧ ಕಾಂಗ್ರೆಸ್ ಅವರು ಪ್ರತಿಭಟನೆ ಮುಂದೆ ಸರ್ ಇಡೀ ಓಟ್ ಚೋರಿ ಇಡೀ ದೇಶದಲ್ಲಿ ಸುಳ್ಳನ್ನು ಸಾವಿರ ಬಾರಿ ಹೇಳಿ ಸತ್ಯ ಮಾಡಕ್ಕೆ ಹೊಟ್ಟಿರುವಂಥ ರಾಹುಲ್ ಗಾಂಧಿಗೆ ಇಡೀ ಕಾಂಗ್ರೆಸ್ ಪಕ್ಷದ ಬಹಳಷ್ಟು ಜನರಿಗೆ ಅದರ ಮೇಲೆ ನಂಬಿಕೆ ಇಲ್ಲ ಅಭಿಯಾನದ ಮೇಲೆ ನಂಬಿಕೆ ಇಲ್ಲ ಆದರೂ ಕೂಡ ಅವರ ಒಂದು ಪ್ರತಿಷ್ಠೆಗೋಸ್ಕರ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಏನೂ ಆಗೋದಿಲ್ಲ ಅಭಿಯಾನದ ಸಂದರ್ಭದಲ್ಲಿ ಇದೇ ಓಟ್ ಚೂಡಿನೇ ಮುಖ್ಯ ಅಂಶ ಇಟ್ಕೊಂಡು ಚುನಾವಣೆ ಮಾಡಿದಾಗ ಜನ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಮಗೆ ಜಯ ಕಳ್ಕೊಂಡರೆ ಕಾಂಗ್ರೆಸ್ಗೆ ಅತ್ಯಂತ ಕಡಿಮೆ ಸ್ಥಾನವನ್ನು ಕೊಡ್ತಾರೆ ಆದ್ದರಿಂದ ಇನ್ನಾದ್ರೂ ಅವರು ಅದರಿಂದ ಪಾಠ ಕಲ್ತಿಲ್ಲ ಅಂತ ಏನು ಮಾಡೋಕ್ಕ ಸರ್ ಚಾರ್ಜ್ ಶೀಟ್ ಸಲ್ಸಿರುವಂಥ ಸುಭಾಷ್ ಸುಭಾಷ್ ಗುಟ್ಟಿಯಲ್ಲ ಅಂದರೆ ಆರೋಪ ಸಾಬೀತಾಯ್ತು ಅನ್ನೋ ಚಾರ್ಜ್ ಶೀಟ್ ಸಲ್ಲಿದ ತಕ್ಷಣ ಏನಾಗೋದು ಪ್ರಾಸಿಕ್ಯೂಷನ್ನಲ್ಲಿ ಫ್ರೂ ಆಗಲಿ ಟೋಟಲ್ ಫ್ರೂ ಆಗಲಿ ಯಾವ ಯಾವ ಸಂದರ್ಭದಲ್ಲಿ ಎಸ್ ಐ ಟಿ ಆಯಿತು ಯಾರು ಒತ್ತಡದಿಂದ ಎಸ್ ಐ ಟಿ ಆಯಿತು ಎಸ್ ಐ ಟಿ ಯಾವ ರೀತಿ ಎನ್ಕ್ವೈರಿ ಮಾಡಿದೆ ಇದು ಇಲೆಕ್ಷನ್ ಕಮಿಷನ್ ಆಗಲೇ ಕ್ಲಾರಿಫಿಕೇಷನ್ ಕೊಟ್ಟಿದೆ ಆರು ಸಾವಿರ ಓಟುಗಳನ್ನು ಕಡಿತಗೊಳಿಸೋದಕ್ಕೆ ಅರ್ಜಿ ಬಂದರೂ ಕೂಡ ಕೇವಲ ಹದಿನೆಂಟು ಹೋಟಷ್ಟೇ ಕಟ್ಟಿಸಿಗೊಳಿಸಿ ಮಿಕ್ಕಿದ್ದು ಯಾವುದು ಮಾಡಿಲ್ಲ ಅನ್ನುವಂಥದ್ದೆಲ್ಲ ಹಲವಾರು ವಿಚಾರಗಳಿರ್ತವೆ ಹೀಗಾಗಿ ಕೋರ್ಟಲ್ಲಿ ಎಲ್ಲವೂ ಸಂಪೂರ್ಣವಾದ ಸತ್ಯ ಹೊರಗೆ ಬರ್ತದೆ ಇಲೆಕ್ಷನ್ ಕಮಿಷನ್ ಕೂಡ ಅವರು ಅದ್ರ ಪಾತ್ರ ಏನು ಏನಾಗಿದೆ ಸತ್ಯಾಂಶ ಅವರು ಕೂಡ ಇರ್ತಾರೆ ಕೋರ್ಟಲ್ ಸತ್ಯಾಂಶ ಕೂಡ ಸರ್ ಸೌನೂಲ್ ಪ್ರಕರಣವನ್ನು ಈಗ ನಾಳೆ ಬಂದು ಬರೀ ನೀವು ಸರ್ ನೋಡಿ ಸೌನೂಲ್ ಪ್ರಕರಣ ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥದ್ದು ನೈತಿಕ ಪೊಲೀಸ್ ಯಾವಾಗಲೂ ಕೂಡ ಕಣ್ಣೆ ಮಾಡ್ಕೊಂಡು ಬಂದಿದೆ ತಪ್ಪು ಮಾಡಿದರೆ ಶಿಕ್ಷೆ ಕೊಡಲೇಬೇಕು ತಪ್ಪು ಮಾಡೋದ್ರ ಬಗ್ಗೆ ಕಲಾ ಕೆಲಸಕ್ಕೆ ನಾವು ಆದರೆ ತಪ್ಪು ಯಾವ್ದು ಮಾಡಿದ್ದಾರೆ ಏನು ಮಾಡಿದ್ದಾರೆ ಕೊಡಂತ್ ಕುಲಿಕೆ ಮಾಡಿ ಅದಕ್ಕೆ ತಪ್ಪು ಮಾಡಿದಂಥ ಪುರಾವೆ ಆದರೆ ಶಿಕ್ಷಕ ಹೊಂದಿದೆ ಆದರೆ ಅದಕ್ಕಿಂತ ಮುಂಚೆ ಬೀದಿ ಬೀದಿಗಳಲ್ಲಿ ಹೊಡೆಯೋದು ಮರದಿಗೆ ಮಾಡೋದು ಬಟ್ಟೆ ತೆಗೆಯೋದು ಅದು ಅನಾಗರಿಕತೆ ನಾವು ಇಲ್ಲಿ ಭಾರತದಲ್ಲಿ ಸಂವಿಧಾನಬದ್ಧವಾಗಿರುವಂಥ ಪ್ರಜಾಪ್ರಭುತ್ವದಲ್ಲಿ ಇದಕ್ಕೆ ಅದಕ್ಕೂ ಅವಕಾಶ ಇಲ್ಲ ಅದರಿಂದ ಅಮಾನ್ಯವಾಗಿ ಮಾಡುವಂಥ ಯಾವುದೇ ಕೃತ್ಯ ಅದನ್ನು ನಾವು ಎಂದಿಗೂ ಕೂಡ ಸಾಧ್ಯ ಜನ ಆಕ್ರೋಶಗಳಿವೆ ಇಂಥದ್ದಕ್ಕೆ ಪೊಲೀಸರು ಅವಕಾಶವನ್ನು ಕೊಡಬಾರ್ದು ಪೊಲೀಸರ ನಿಷ್ಕ್ರಿಯಿಂದನೇ ಇಷ್ಟೆಲ್ಲ ಬರ್ತದೆ ಅವ್ರ ಸಮ್ಮುಖದಲ್ಲೇ ಹುಡುಗಿದ್ದಾರೆ ಪೊಲೀಸರು ಸಂಪೂರ್ಣವಾಗಿ ನಿಷ್ಕ್ರಿಯಾಗಿದ್ದಾರೆ ಪೊಲೀಸರು ಈಗ ಸಾಕಷ್ಟು ರೇಪ್ಗಳಾಗ ಸಾಕಷ್ಟು ಕಿಡ್ನ್ಯಾಪ್ಗಳಾಗುತ್ತೆ ಹಾವೇರಿಯಲ್ಲಿ ಎಷ್ಟಾಗಿದೆ ಕಿಡ್ನ್ಯಾಪ್ಗಳಾಗಿದ್ದಾವೆ ಕಡಿಮೆ ವಯಸ್ಸಿನ ಬಾಲಿಕೆಯ ಮೇಲೆ ಅತ್ಯಾಚಾರ ಆಗಿದೆ ಆ ಪುಂಡಿ ಪೋಕರಿಗೆ ಹಿಡಿದು ಹಿಡಿದಕ್ಕೆ ತಯಾರಿದೆ ಅಂದರೆ ಕಾನೂನಿನ ಉಲ್ಲಂಘನೆ ಮಾಡೋ ಕೆಲಸ ಕೊಟ್ಟಿದ್ದರಿಂದ ಇವತ್ತು ಈ ಎಲ್ಲ ಘಟನೆಗಳಾಗಿವೆ ಇಂಥ ಕೇಸಲ್ಲಿ ಅವರು ಕೂಡಲೇ ಕ್ರಮವನ್ನು ತೆಗೆದುಕೊಂಡಿದರೆ ಆ ವ್ಯಕ್ತಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ವಿಷತ್ ತೆಗೆದುಕೊಂಡು ಮಾಡಿ ಇದು ಅವರ ಅವ್ರು ಸಂಪೂರ್ಣವಾಗಿ ನಿಷ್ಕ್ರಿಯಾಗಿದೆ ಮತ್ತು ಒಂದು ವರ್ಗದ ಓಲೈಸುವಂತ ಏನು ಕೆಲಸ ನಡೀತಾ ಇದೆ ಅದರ ಪರಿಣಾಮ ಈಗ ಇಪ್ಪತ್ತೆರಡು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ ಈವರೆಗೂ ಕೂಡ ಆರೋಪಿಗಳ ಬಂಧನ ಆಗಿದೆ ಅದೇ ಸ್ಪಷ್ಟವಾಗ್ತಾ ಇದೆ ಹೋಲಿಕೆಯ ರಾಜಕಾರಣದ ಪರ ಕೆಲವರು ನೀರು ಹಾಕೋರಿದ್ದಾರೆ ಕೆಲವರು ಬೆಂಕಿ ಪೆಟ್ರೋಲ್ ಹಾಕೋರು ಕೂಡ ಇದ್ದಾರೆ ಅನ್ನೋ ಹೇಳ್ಬೇಕಲ್ಲ ಯಾರು ಪೆಟ್ರೋಲ್ ಹಾಕಿದ್ದಾರೆ ಯಾರು ಬೆಂಕಿ ಹಾಕಿದ್ದಾರೆ ನಡೆದ ಘಟನೆ ಅಂತ ಸತ್ಯ ಎಲ್ಲ ವಿಡಿಯೋಗಳು ಬಂದಿದೆ ಅವ್ರಿಗೆ ಯಾರು ನೀರು ಹಾಕ್ತಾರೆ ಯಾರು ಪೆಟ್ರೋಲ್ ಹಾಕ್ತಾರೆ ಸ್ಪಷ್ಟಿ ಸ್ಪಷ್ಟೀಕರಣಕ್ಕ ಬಿ ಜೆ ಪಿಯವರು ಸಿಗ್ಗಾಂಧದಲ್ಲಿ ಸಂತ್ರಸ್ತೆಯ ಪರ ಮಾತಾಡ್ತಾರೆ ಸವಣೂರಲ್ಲಿ ಆರೋಪಿ ಪರ ಮಾತಾಡ್ತಾರೆ ನಾವು ಆರೋಪಿ ಪರ ಮಾತಾಡೋಲ್ಲ ನಾವು ಸ್ಪಷ್ಟವಾಗಿ ತಪ್ಪಾದರೆ ಶಿಕ್ಷೆ ಆಗಲಿ ಅಂದರೆ ಆರೋಪ ಮಾಡಿದ್ರನ್ನೆಲ್ಲ ಚಪ್ಪಲೆಯಲ್ಲಿ ರಸ್ತೆದನ್ನ ನೋಡ್ಕೊಂಡು ಹೋಗ್ತಾರೆ ಈಗ ಆಮೇರಿಯಲ್ಲಿ ಹಂಗಲ್ ತಾಲೂಕಿನ ಬಾಲಕಿಯ ಅತ್ಯಾಚಾರ ಅವ್ರನ್ನೆಲ್ಲ ಚಪ್ಪಲಲ್ಲಿ